ಜನಸ್ನೇಹಿ ನಿರಶ್ರಿತರ ಆಶ್ರಮ ಜೀವನದಲ್ಲಿ ಸದಾ ನೊಂದು ಬೆಂದು ಬಂಧುಗಳೆಂಬ ಬಂಧನದಿಂದ ದೂರಾಗಿ ನನಗಾರು ಇಲ್ಲ ಎನ್ನುವವರಿಗೆ ನಾವಿದ್ದೇವೆ ನೀವ್ಯಾರು ಅನಾಥರಲ್ಲ ಎಂದು ಆಶ್ರಯ ನೀಡುವ ಆಶ್ರಮ ಹೀಗೆ ಬೀದಿಗೆ ಬಿದ್ದ ಅದೆಷ್ಟು ಮಂದಿಗೆ ಸೂರು ನೀಡಿ ಆಶ್ರಯ ಕಲ್ಪಿಸಿರುವ ಜನಸ್ನೇಹಿ ನಿರೀಶ್ರಿತರ ಆಶ್ರಮದಲ್ಲಿ ಸನ್ನೇಶ್ವರ ಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆ ಮಾಡಲಾಯಿತು ಅನಂತ ಆಶ್ರಮದ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಆಶ್ರಮದಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಸನ್ನೇಶ್ವರ ಸ್ವಾಮಿ ವಿಗ್ರಹಕ್ಕೆ ಚಂದ್ ಗುರುಜಿ ಅವರ ನೇತೃತ್ವದಲ್ಲಿ ವಿಶೇಷ ಪೂಜೆ ನೆರವೇರಿಸಲಾಯಿತು ಅಲ್ಲದೆ ಇದೇ ಸಂದರ್ಭದಲ್ಲಿ ಆಶ್ರಮದ ಸಾಕಿ ಸಲುಹಿದ ಬಸವನಿಗೆ ದೀಕ್ಷೆ ಕೊಡಿಸಲಾಯಿತು ಎರಡು ಕ್ಷೇತ್ರದ ಬಸವಗಳನ್ನು ಕರೆಸಿ ಆಶ್ರಮದಲ್ಲಿರುವ ಬಸವನಿಗೆ ನೂತನ ಜನಸ್ನೇಹಿ ಬಸವಪ್ಪ ಅಂತ ನಾಮಕರಣ ಮಾಡಿ ಪಟ್ಟಾಭಿಷೇಕ ಮಾಡಲಾಯಿತು ಭಾರತೀಯ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ಎಚ್ ಎಂ ರಾಮಚಂದ್ರ ಉಡಿ ಚಿನ್ನಿಯವರು ಪೂಜೆ ಕೈಂಕಾರದಲ್ಲಿ ಪಾಲ್ಗೊಂಡು ಬಸಪ್ಪನ ಆಶೀರ್ವಾದ ಪಡೆದರು ಚಿನ್ನ ಅವರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಧನ್ಯವಾದಗಳನ್ನ ತಿಳಿಸ್ತೀನಿ ನಮ್ದು ಯಾವುದೇ ಕಾರ್ಯಕ್ರಮ ಆದರೂ ಈ ಸಮಾಜದಲ್ಲಿ ಸಾಕಷ್ಟು ಜನಕ್ಕೆ ಜನ ಯುವಕರಿಗೆ ಅವರು ಸ್ಫೂರ್ತಿಯಾಗಿದ್ದಾರೆ ಯಾರೇ ಆಗಿರಬಹುದು ಕಷ್ಟದಲ್ಲಿದ್ದಾರೆ ಅಂದ ತಕ್ಷಣ ಅವ್ರ ಮನೆ ಅವರು ಇದ್ದಾರೆ ಅವರು ಕಷ್ಟ ಸಾವಿರ ಇದ್ರು ಅವ್ರು ತೋರಿಸಿಕೊಳ್ಳೋದಿಲ್ಲ ಈಗ ಮುಖ್ಯವಾಗಿ ಅವ್ರಿಗೆ ಹುಷಾರಿಲ್ಲ ಆಪರೇಷನ್ ಕೂಡ ಆಗಿದೆ ಆದರೂ ಕೂಡ ಒಂದು ಕರೆಗೆ ಅವರು ಎಷ್ಟು ಧಾರಾಳ ಮನಸ್ಸು ಅಂತ ನಾವು ನೋಡಬೇಕಾಗತ್ತೆ ಇಲ್ಲಿ ಬಂದು ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಕಲಿಯುಗದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಒಂದು ಅನಾಥ ಆಶ್ರಮದಲ್ಲಿ ಶನೇಶ್ವರ ಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆ ಆಗಿರೋದು ಬಹಳ ಸಂತೋಷ ಆಗುತ್ತೆ ಒಬ್ಬ ಟ್ಯಾಕ್ಸಿ ಡ್ರೈವರ್ ಏನೂ ಇಲ್ಲದೇ ಒಬ್ಬ ವ್ಯಕ್ತಿನ ಆಯ್ಕೆ ಮಾಡಿಕೊಂಡು ಇವತ್ತು ಬರೋಬರಿ ನೂರ ಮೂವತ್ತು ಜನ ನೂರ ನಲ್ವತ್ತು ಜನ ದೇವ್ರ ಮಕ್ಕಳಿಗೆ ಇಲ್ಲಿ ಅನ್ನ ಊಟ ಬಟ್ಟೆ ವಸತಿ ಸಿಗ್ತಾ ಇದೆ ಅಂದ್ರೆ ಆ ಭಗವಂತನ ಆಶೀರ್ವಾದ ಕನ್ನಡಿಗರ ಆಶೀರ್ವಾದ ಸೊ ಎಲ್ಲ ನಿಮ್ಮ ಮಾಧ್ಯಮದವರ ಸಪೋರ್ಟ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಪ್ರತಿಯೊಬ್ಬರು ಕೂಡ ಇಂತ ಒಂದು ಲೋಕ ಕಲ್ಯಾಣ ಕೆಲಸಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ಯಾಕಂದ್ರೆ ಇವತ್ತು ತಂದೆ ತಾಯಿನ ಇರೋ ಎಷ್ಟು ಅನಾ ಏನ್ ಹೇಳ್ಬೇಕಂತ ಗೊತ್ತಿಲ್ಲ ಅವರಿಗೆ ಬಯ್ಯೋದಕ್ಕೂ ಮನಸ್ಸು ಬರಲ್ಲ ಅವರು ಒಳ್ಳೇದಾಗ್ಲಿ ಬಟ್ ವಿಶೇಷವಾಗಿ ದಯವಿಟ್ಟು ಯಾರು ತಂದೆ ತಾಯಿ ಆಚೆ ಹಾಕ್ಬೇಡಿ ಯಾಕಂದ್ರೆ ಒಂದು ಅನಾಥಾಶ್ರಮ ಮಾಡಿದ ತಕ್ಷಣ ಅಥವಾ ಒಂದು ಅನಾಥಾಶ್ರಮದಲ್ಲಿ ಊಟ ತಿಂಡಿ ಿ ಬಟ್ಟೆ ಎಲ್ಲ ಅಂತ ನಾವು ಆಗಿದ್ದಾರೆ ಸಾಧ್ಯ ಇಲ್ಲ ಯಾಕಂದ್ರೆ ಇಲ್ಲಿ ಊಟ ತಿಂಡಿ ಬಟ್ಟೆ ಮೆಡಿಸನ್ ಅಷ್ಟೇ ಕೊಡಬಹುದು ನೆಮ್ಮದಿನ ಕೊಡೋದಕ್ಕೆ ಸಾಧ್ಯ ಇಲ್ಲ ಸೊ ಹಾಗಾಗಿ ಎಲ್ಲರೂ ಕೂಡ ಸ್ವರ್ಗ ಅಲ್ಲಿದೆ ಇಲ್ಲಿದೆ ಅಂತ ಹೇಳ್ತಾರೆ ನನ್ನ ಪ್ರಕಾರ ಇದನ್ನೇ ಸ್ವರ್ಗ ಅಂತ ನಾನು ಭಾವಿಸ್ತೀನಿ ಕಲಿಯುಗದಲ್ಲಿ ಇದು ವಿಶೇಷವಾಗಿ ಶ್ರೀ ಧರ್ಮಶಿನೇಶ್ವರ ಸ್ವಾಮಿ ಅವರು ಸೊಂಡೇಗುಪ್ಪ ಗ್ರಾಮದಲ್ಲಿ ನೆಲೆ ಊರಿರೋದು ಬಹಳ ವಿಶೇಷ ಹಾಗೆ ಇಲ್ಲಿ ಗ್ರಾಮದ ಎಲ್ಲಾ ಜನರು ಕೂಡ ನನಗೆ ಸಪೋರ್ಟ್ ಪ್ರೀತಿ ಆಶೀರ್ವಾದ ತೋರಿಸಿದ್ದಾರೆ ಜೊತೆಗೆ ಈ ಒಂದು ಕ್ಷೇತ್ರ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ ಅನ್ನೋದ್ರಲ್ಲಿ ಎಡೆ ಮಾತಿಲ್ಲ ಯಾಕಂದ್ರೆ ನಮ್ಮ ಉಸಿರವರೆಗೂ ನಿರಾಶ್ರಿತರು ಅನಾಥರು ರಕ್ಷಣೆ ಮಾಡಬೇಕು ರಸ್ತೆಯಲ್ಲಿ ಮಲಗುವಂತ ಅನಾಥರ ಒಂದು ಸೇವೆ ಮಾಡಬೇಕು ಅಂತ ಈ ಒಂದು ಉದ್ದೇಶದಿಂದ ಈ ಒಂದು ಸೇವೆಯನ್ನು ಮಾಡ್ತಿರೋದು ಸೊ ಹಾಗಾಗಿ ದೇವರ ಆಶೀರ್ವಾದ ನಮಗೆ ಸದಾ ಇರುತ್ತೆ ಅಂತ ಭಾವಿಸಿದೀವಿ ಜೊತೆಗೆ ಊಡಿ ಚಿನ್ನವರು ಇವತ್ತು ಅವರ ಎಲ್ಲಾ ಸ್ನೇಹಿತರ ಜೊತೆ ಇಲ್ಲಿ ಬಂದಿದ್ದಕ್ಕೆ ನನಗೆ ಬಹಳ ಸಂತೋಷ ಆಗಿದೆ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಅಪ್ಪಾಜಿ ಒಳ್ಳೇದಾಗ್ಲಿ ಹಾಗೆ ವಿಶೇಷವಾಗಿ ನಿಜವಾಗ್ಲೂ ಗುರುಗಳಿಲ್ಲದೆ ಇದ್ರೆ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ದೊಡ್ಡವರು ಹೇಳ್ತಾರೆ ಗುರುಗಳ ಆಶೀರ್ವಾದನೂ ತುಂಬಾ ಮುಖ್ಯ ಯಾಕಂದ್ರೆ ನನ್ನ ಹಿಂದೆಗಡೆ ಸಾವು ಸಾಕಷ್ಟು ಜನ ಗುರುಗಳಿದ್ದಾರೆ ಅದರಲ್ಲೂ ಕೂಡ ನಮ್ಮ ಚರಣ್ ಗುರುಜಿ ಅವರು ಕೂಡ ಒಂದು ಪಾತ್ರ ಅಂತ ಹೇಳ್ಬೋದು ನನ್ನ ಬೆನ್ನೆಲುಬಾಗಿ ಅವರು ಇವತ್ತು ನಿಂತಿರೋದು ನಿಜವಾಗ್ಲೂ ಬಹಳ ಸಂತೋಷ ಆಗತ್ತೆ ನಮ್ಮ ಆಶ್ರಮದ ಕೆಲಸ ಅಂದ ತಕ್ಷಣ ಅವರು ಯಾವುದೇ ಕಷ್ಟದಿದ್ರು ಯಾವುದೇ ಸಮಸ್ಯೆಗಳಿದ್ರು ಕೂಡ ಇಲ್ಲಿಗೆ ಬಂದು ಅವರು ಉಚಿತವಾಗಿ ನಮಗೆ ಒಂದು ಸೇವೆಯನ್ನು ಸಲ್ಲಿಸ್ಕೊಡ್ತಾ ಇದ್ದಾರೆ ಮುಖ್ಯವಾಗಿ ಇಲ್ಲಿ ಶನೇಶ್ವರ ಸ್ವಾಮಿ ಅವರ ಆಶೀರ್ವಾದ ಶಿವಕುಮಾರ್ ಆಶ್ವಾದ ನಾನ್ ತುಂಬಾ ಪ್ರೀತಿಸೋದು ದೇವ್ರ ಮಕ್ಕಳನ್ನ ದೇವ್ರ ಮಕ್ಕಳ ಆಶೀರ್ವಾದ ಸದಾ ಎಲ್ರಿಗೂ ನಮ್ಮ ಸಹಾಯ ಮಾಡ್ತಕ್ಕಂಥ ಎಲ್ಲ ಕರ್ನಾಟಕದ ಜನರಿಗೆ ಮಾಧ್ಯಮ ಮಿತ್ರರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ ಒಂದು ಸತಿ ನಿಮ್ಮ ಸಕಲ ಸಂಕಷ್ಟಗಳು ಸಾವಿರಾರ ಇರುತ್ತೆ ಎಲ್ಲೆಲ್ಲೋ ಹೋಗಿ ಲಕ್ಷಾಂತರ ದುಡ್ಡುಗಳನ್ನ ವ್ಯರ್ಥ ಮಾಡೋದು ಬದಲು ಇಲ್ಲಿ ನಿಮಗೆ ಬಂದ್ರೆ ಮನಃಶಾಂತಿಗಂತೂ ಮೋಸ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಯಾಕಂದ್ರೆ ಇಲ್ಲಿ ಬಂದು ಸತಿ ವಿಸಿಟ್ ಮಾಡಿ ಭಗವಂತನ ಆಶೀರ್ವಾದ ತಗೊಂಡು ದೇವ್ರ ಮಕ್ಕಳ ಆಶ್ವಾದ ಹೋಗಿ ಖಂಡಿತ ನಿಮಗೆ ಒಳ್ಳೇದಾಗ್ಲಿಲ್ಲ ಅಂದ್ರೆ ನೀವು ಮತ್ತೆ ಮಾತಾಡಿ ಯಾಕಂತ ಹೇಳಿದ್ರೆ ಇಲ್ಲಿ ಯಾವುದೇ ತರದ ಕಪಾಟ ಮೋಸ ವಂಚನೆ ಯಾವುದು ಇಲ್ಲ ಕೇವಲ ದೇವರ ಆಶೀರ್ವಾದ ಪಡಿಬೇಕು ಅನ್ನೋರು ಸಕಲ ಸಂಕಷ್ಟಗಳು ನಿವಾರಣೆ ಆಗಬೇಕು ಅನ್ನೋರು ಈ ಕ್ಷೇತ್ರಕ್ಕೆ ಭೇಟಿ ಕೊಡಬಹುದು ಆಶೀವಾದ ಪಡೆಯಬಹುದು ನಿಮ್ಮ ಸಕಲ ನೋವುಗಳು ಕೂಡ ಮಾಯ ಆಗುತ್ತೆ ಎರಡು ಯಾಕೆಂದ್ರೆ ಒಬ್ಬ ನಾರ್ಮಲ್ ಟ್ಯಾಕ್ಸಿ ಡ್ರೈವರ್ ಯೋಗೇಶ್ ಆಗಿದ್ದವ್ರನ್ನ ಇವತ್ತು ಜನಸ್ನೇಹ ಯೋಗೇಶ್ ಅನ್ನೋದು ಭಗವಂತನ ಆಶೀರ್ವಾದ ಜೊತೆಗೆ ಕರ್ನಾಟಕ ಜನರ ಆಶೀರ್ವಾದದಿಂದ ಆಗಿರೋದು ನನ್ನಂತ ಒಬ್ಬ ನಾರ್ಮಲ್ ವ್ಯಕ್ತಿಯನ್ನೇ ಭಗವಂತ ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದಾರೆ ಅಂದ್ರೆ ಇವರನ್ನ ನಂಬಿ ಬಂದಂತ ನಿಮ್ಗಳನ್ನು ಕೈ ಬಿಡೋದಿಲ್ಲ ಪ್ರತಿ ಶನಿವಾರ ಪೂಜೆ ಇರುತ್ತೆ ಪ್ರತಿಯೊಬ್ರು ಕೂಡ ಇಲ್ಲಿ ಬರಬಹುದು ಯಾವುದೇ ರೀತಿ ಫೀಸ್ ಆಗಿರ್ಬೋದು ಯಾವುದೇ ರೀತಿ ದುಡ್ಡು ಪೇ ಮಾಡೋದಾಗಿರ್ಬೋದು ಯಾವುದೂ ಕೂಡ ಇರೋದಿಲ್ಲ ನಿಮ್ಮ ಮನಃಶಾಂತಿ ಶಾಂತಿ ಬೇಕು ಅಂದ್ರೆ ಈ ಕ್ಷೇತ್ರಕ್ಕೆ ಭೇಟಿ ಕೊಡಿ ಭಗವಂತನ ಆಶೀರ್ವಾದ ಪಡೀರಿ ನಿಮ್ಗೆ ಕಷ್ಟ ಬರ್ತಾ ಇದೆ ಅಂದ್ರೆ ಇಲ್ಲಿ ಬಂದು ನಾಲ್ಕು ಜನ ಊಟ ಮಾಡಿರುವಂತಹ ತಟ್ಟೆಗಳನ್ನು ಎತ್ತ ಸಾಕು ನಿಮ್ಮ ಸಕಲ ಸಂಕಷ್ಟಗಳು ದೂರ ಆಗುತ್ತೆ ನೀವು ನಾನು ಇಷ್ಟ ಹೇಳ್ಬೋದು ಇದಕ್ಕಿಂತ ಹೆಚ್ಚಾಗಿ ನನ್ಗೆ ಏನು ಹೇಳಕ್ ಗೊತ್ತಿಲ್ಲ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಇನ್ ಜೈ ಕಂಟಕ ಮಾತೆ ಶನೇಶ್ವರ್ ಸರ್ ಸರ್ಕಾರ ಯಾಕೆ ಅನುದಾನ ಕೊಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಆದ್ರೆ ಇಲ್ಲಿ ಓಟ್ ರೈಡಿ ಇಲ್ಲ ಅನ್ನೋದನ್ನ ಮಾತ್ರ ನಾನು ಹೇಳ್ಬೋದು ಸರ್ ಓಟ್ ರೈಡಿ ಇದ್ದಿದ್ರೆ ಮೋಸ್ಟ್ಲಿ ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಿದ್ರು ಅನ್ಸುತ್ತೆ ಇಲ್ಲಿ ನೂರೈವತ್ತು ಜನ ಇಲ್ಲಿ ಇದ್ದಾರೆ ಅಂದ್ರೆ ಇದೊಂದು ಹಳ್ಳಿ ತರ ಇವಾಗ ಒಂದು ಹಳ್ಳಿ ಒಂದು ಹಳ್ಳಿ ನೂರೈವತ್ತು ಜನ ಇದ್ರೆ ನೂರೈವತ್ತು ಕುಟುಂಬ ಇದ್ದಂಗೆ ಲೆಕ್ಕ ಇದು ಇಲ್ಲಿಗೆ ನಿಜವಾಗ್ಲೂ ಸಿಗಬೇಕು ಸರ್ ಅನುದಾನಗಳು ಯಾಕೆಂದ್ರೆ ಪ್ರತಿದಿನ ನಾವು ಭಿಕ್ಷಾಟನೆ ಮಾಡಿ ನಡೆಸ್ತಾ ಇದೀವಿ ಆಶ್ರಮನ ಅಂದ್ರೆ ನಾವು ಯಾರ ಹತ್ರ ಅಧಿಕಾರಿಗಳ ಹತ್ರ ಹೋಗಿ ಸರ್ ನಾವು ಒಂದು ಆಶ್ರಮ ನಡೆಸ್ತಾ ಇದೀವಿ ಅಂತ ಅಂದ ತಕ್ಷಣ ಬಾಯಲ್ಲಿ ಹೇಳೋದು ಒಂದೇ ಮಾತು ನಿನ್ನ ಯಾರಪ್ಪ ಅಂತ ಹೇಳಿರೋದು ಸರ್ಕಾರಗಳ ಆಶ್ರಮಗಳು ಸಾವಿರ ಮಾಡಿದೆ ಅಲ್ಲಿ ತಗೊಂಡೋಗ್ ಬಿಡು ಅಂತಾರೆ ಬಟ್ ನಿಜವಾಗ್ಲೂ ಹೇಳ್ತಾ ನಮ್ಮ ಮನಸ್ಸು ತೃಪ್ತಿಗೆ ಇದನ್ನ ಮಾಡ್ತಾ ಇದ್ದೀವಿ ನಾವು ಯಾರತ್ರ ಹೋಗಿ ದುಡ್ಡು ಕೇಳೋದಾಗ್ಲಿ ಟೆಲಿಕಾಲಿಂಗ್ ಮಾಡೋದಾಗ್ಲಿ ಓಮಿನಿ ಕಳಿಸಿ ಕಲೆಕ್ಷನ್ ಗಳು ಮಾಡೋದಾಗ್ಲಿ ಅಥವಾ ಆಶ್ರಮಗಳ ಹೆಸರಲ್ಲಿ ರೋಡ್ ರೋಡ್ಗಳಲ್ಲಿ ಹಿಡಿದು ಕಲೆಕ್ಷನ್ ಯಾವ್ದು ಸೀನ್ ಇಲ್ಲ ಸರ್ ಖುಷಿಯಾಗಿ ನಮ್ಮ ಸೇವೆನ ನೋಡಿ ಇಲ್ಲಿಗೆ ಬಂದ್ ಕೊಟ್ಟರೆ ತಗೊಳ್ಳೋದು ನೀವೇ ಮನೆಯಿಂದ ನೀವು ಎಷ್ಟೇ ಕೊಡ್ತೀವಿ ಅಂದ್ರೂ ನಾವು ಬರೋದಿಲ್ಲ ರೇಷನ್ ಕೊಡ್ತೀವಿ ಅಂದ್ರೂ ನಾವು ಬರೋದಿಲ್ಲ ನಿಮ್ ಮನಸ್ಫೂರ್ತಿಯಿಂದ ಇಲ್ಲಿಗೆ ತಲುಪ್ಸಿದ್ರೆ ನಾಲ್ಕು ಜನ ಊಟ ಮಾಡ್ತಾರೆ ಬಟ್ಟೆ ಹಾಕೊಳ್ತಾರೆ ಅನ್ನೋದು ಮನಸ್ಸಿಗೆ ನಿಮ್ಗೆ ನೆಮ್ಮದಿ ಇದು ಖುಷಿ ಇದ್ರೆ ಮಾತ್ರ ಈ ಕ್ಷೇತ್ರಕ್ಕೆ ಈ ಆಶ್ರಮಕ್ಕೆ ಸಹಾಯ ಮಾಡಬಹುದು ನಮ್ಮ ಹೆಸರು ಹೇಳ್ಕೊಂಡು ಯಾರೇ ಬಂದ್ರು ಕೂಡ ಒಂದ್ ರೂಪಾಯಿ ಕೂಡ ಅಗತ್ಯ ಇಲ್ಲ ಎಲ್ಲೂ ಕೂಡ ರೋಡ್ ಅಲ್ಲಿ ಒಂದ್ ರೂಪಾಯಿ ಕಲೆಕ್ಷನ್ ನಾವು ಮಾಡೋದಿಲ್ಲ ಇಲ್ಲಿಗೆ ನೇರವಾಗಿ ತಂದುಕೊಟ್ರೆ ಮಾತ್ರ ನಾವು ತಗೊಳ್ಳೋದು ಜೊತೆ ಯಾವುದೇ ರೇಷನ್ ಆಗಿರ್ಬೋದು ದುಡ್ಡು ಆಗಿರ್ಬೋದು ಯಾರ ಮನೆಗೂ ನಾವು ಕಲೆಕ್ಟ್ ಮಾಡೋದಿಲ್ಲ ಸರ್ ಇಲ್ಲಿಗೆ ತಂದು ಕೊಟ್ರೇ ನಾವು ತಗೊಳ್ಳೋದು ಇದು ಕರ್ನಾಟಕದ ಎಲ್ಲಾ ಜನರಿಗೂ ಗೊತ್ತಿರಲಿ ನಮ್ಮ ಹೆಸರು ಹೇಳ್ಕೊಂಡು ಇವತ್ತು ಹೊರಗಡೆ ರಾಜ್ಯಗಳಲ್ಲಿ ಹೊರಗಡೆ ಊರುಗಳಲ್ಲಿ ಜನಸ್ನೇಹಿ ಯೋಗೇಶ್ವರ್ ಕಡೆಯಿಂದ ಬಂದಿದ್ದೀವಿ ಜನಸ್ನೇಹ ಆಶ್ರಮದಿಂದ ಬಂದಿದೀವಿ ಅಂತೇಳಿ ಕೆಲವು ಕಿಡಿಗೇಡಿಗಳು ಇತರ ಕೆಲಸಗಳನ್ನ ಮಾಡೋದ್ರಿಂದ ಕೆಲವು ಆಶ್ರಮಗಳಿಗೆ ಕೆಟ್ಟ ಹೆಸರು ಬರುತ್ತೆ ನಮ್ಮ ಆಶ್ರಮದ ಬಗ್ಗೆ ನಾನು ಹೇಳೋದಾದ್ರೆ ನಮ್ಮ ಆಶ್ರಮದ ಹೆಸರಲ್ಲಿ ಹೊರಗಡೆ ಯಾರತ್ರ ನಾವು ಒಂದ್ ರೂಪಾಯಿ ಕಲೆಕ್ಟ್ ಗೆ ಬರೋದಿಲ್ಲ ಯಾರು ನಮ್ಮ ಹೆಸರು ಹೇಳ್ಕೊಂಡು ಕಲೆಕ್ಟ್ ಮಾಡಂಗಿಲ್ಲ ಯಾರು ಏನು ಕೊಡ್ತೀವಿ ಹತ್ರ ಬಂದು ನಾವು ಕಲೆಕ್ಟ್ ಮಾಡೋದಿಲ್ಲ ಪ್ರೀತಿ ವಿಶ್ವಾಸದಿಂದ ತಂದ್ಕೊಟ್ರೆ ನಾವು ತಗೊಳ್ತೀವಿ ನಿಮ್ಮ ಸಹಾಯ ದುಡ್ಡು ಆಗಿರ್ಬೋದು ವಸ್ತುಗಳಾಗಿರ್ಬೋದು ಆಹಾರ ಆಗಿರ್ಬೋದು ಬಟ್ಟೆ ಆಗಿರ್ಬೋದು ನಾವು ತಗೊಳ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಹಾಗೆ ಯಾರೇ ಇದ್ರೆ ಸಪೋಸ್ ಅಂಗವಿಕಲ್ ಇರ್ತಾರೆ ನಮಗೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂದಾಗ ಮಾತ್ರ ಅವರು ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅವ್ರ ಮನೆಗಳಿಗೆ ನಾನು ಹೋಗೋದು ಉಂಟು ಅದೊಂದು ಬಿಟ್ರೆ ಬೇರೆ ಎಲ್ಲೂ ನಾನು ಹೋಗೋದಿಲ್ಲ ಥ್ಯಾಂಕ್ ಯು ಸೊ ಮಚ್ ಎಲ್ರಿಗೂ ಒಳ್ಳೇದಾಗ್ಲಿ ಎಲ್ರು ಸಪೋರ್ಟ್ ಮಾಡಿ ಯಾಕೆಂದ್ರೆ ಸರ್ ವಿಶೇಷವಾಗಿ ಜನಸ್ನೇಹಿ ಬಸಪ್ಪ ಅಂತೇಳಿ ನಾವು ಲೋಕಾರ್ಪಣೆ ಮಾಡಿದೀವಿ ಇವತ್ತು ಯಾಕೆ ಅಂತ ಹೇಳಿದ್ರೆ ಕಲಿಯುಗದಲ್ಲಿ ಅಧರ್ಮ ಅನ್ನೋದು ತಾಂಡವಾಡಿ ಇವತ್ತು ತಂದೆ ತಾಯಿ ಬಂಧು ಬಳಗ ಯಾವ ವಾತ್ಸಲ್ಯಕ್ಕೂ ವ್ಯಾಲ್ಯೂ ಇಲ್ದಂಗೆ ಆಗ್ಬಿಟ್ಟಿದೆ ನಮ್ಮ ಸಮಾಜ ಸೊ ಹಂಗಾಗಿ ಕನಿಷ್ಠ ಪಕ್ಷ ನಮ್ಮ ಕೈಲಾದಷ್ಟು ನಮ್ಮ ಕೈಲಾದಷ್ಟು ನಾವು ಸಮಾಜಕ್ಕೆ ಒಂದು ಒಳ್ಳೆ ಉತ್ತಮ ಸಂದೇಶವನ್ನ ಕೊಡಬೇಕು ಜೊತೆಗೆ ತಂದೆ ತಾಯಿ ಅಥವಾ ಬಂಧು ಬಳಗ ಅಂದ್ರೆ ಏನು ಅಂತ ಒಂದು ಒಂದು ಬಾಂಧವ್ಯವನ್ನ ಮೂಡಿಸಬೇಕು ಅಂತ ಹೇಳಿ ಇವತ್ತು ಕಲಿಯುಗದಲ್ಲಿ ಒಂದು ಜನಸ್ನೇಹಿ ಆಶ್ರಮದಲ್ಲಿ ವಿಶೇಷವಾಗಿ ಆಶ್ರಮದಲ್ಲಿ ಎಲ್ಲೂ ಬಸಪ್ಪ ಇಲ್ಲ ಅಂತ ನಾನು ಭಾವಿಸ್ತೀನಿ ಜನಸ್ನೇಹಿ ಬಸಪ್ಪ ಅಂತ ಹೇಳಿ ಲೋಕಾರ್ಪಣೆ ಮಾಡಿದೀವಿ ಇವತ್ತು ಅವರು ಸಾವಿರಾರು ಜನಗಳ ಮನೆಗಳಿಗೆ ಹೋಗಿ ಸಕಲ ಸಂಕಷ್ಟಗಳನ್ನು ನಿವಾರಣೆ ಮಾಡ್ತಾರೆ ಅಂತ ನಾನು ಕೂಡ ಭಾವಿಸ್ತೀನಿ ಆ ಭಗವಂತನ ಶಕ್ತಿಯಿಂದ ಭಗವಂತನ ಆಶೀರ್ವಾದದಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಸಪ್ಪ ಅವರು ಒಳ್ಳೆ ಹೆಸರು ಮಾಡ್ಲಿ ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ಅವರೇ ಅಧಿಪತಿ ಅವರೇ ರಾಜ ಅವರೇ ಎಲ್ಲ ನಾವೇನಿದ್ರು ಕೂಲಿ ಕಾರ್ಮಿಕರು ಕೆಲಸದಾಳು ಅಷ್ಟೇ ಇಷ್ಟನ್ನ ನಮಸ್ಕಾರ ನಾವು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹೂಡಿ ಚಿನ್ನಿ ಏನು ಇವತ್ತು ಜನಸ್ನೇಹಿ ಆಶ್ರಮ ಅನ್ನೋದಕ್ಕಿಂತ ಜನರಿಗಾಗಿ ಕಟ್ಟಿರ್ತಕ್ಕಂಥ ಒಂದು ದೇವರ ಗುಲಾನೆ ಅಂತ ಹೇಳ್ಬಿಟ್ಟು ಹೇಳ್ಬೋ ಹೇಳೋದಕ್ಕೆ ಬಯಸ್ತೀನಿ ಯಾಕೆಂದರೆ ಇವತ್ತು ಒಂದು ಆಶ್ರಮ ನಡೆಸೋದು ಎಷ್ಟು ಕಷ್ಟ ಇದೆ ಅದರಲ್ಲೂ ಈ ಥರ ಈ ಒಂದು ದೇವತಾ ಕಾರ್ಯಗಳನ್ನು ಮಾಡೋದು ದೇವರುಗಳನ್ನು ಒಂದು ಈ ಒಂದು ದೇವಸ್ಥಾನ ಸೃಷ್ಟಿ ಮಾಡಿರೋದು ಮತ್ತು ಈ ಥರ ಒಂದು ಮನೋಭಾವ ಈ ಒಂದು ಕಾಳಜಿ ಈ ಯಾರಿಗೂ ಬರಲ್ಲ ಅಂತ ಹೇಳಕ್ಕೆ ಬಯಸ್ತೀನಿ ಯಾಕೆಂದರೆ ಈಗ ಧಾರ್ಮಿಕ ವಿಚಾರಕ್ಕೆ ಬಂದಾಗ ಸಾಕಷ್ಟು ಜನ ಮರಿತಾ ಇದ್ದಾರೆ ಧಾರ್ಮಿಕ ವಿಚಾರದಲ್ಲಿ ಸಂಸ್ಕೃತಿ ನಮ್ಮ ನಾಡು ನುಡಿ ಜ ಜಲಗಳ ಬಗ್ಗೆ ಎಲ್ಲದರಲ್ಲೂ ಹಿಂದೆ ಹೋಗ್ತಾ ಇದೆ ಅಂತ ನಾನು ಅನಿಸಿಕೆ ಹೇಳಕ್ಕೆ ಬಯಸ್ತೀನಿ ಅಂತದ್ರಲ್ಲೂ ನಮ್ಮ ಜನಸ್ನೇಹಿ ಯೋಗೇಶ್ ಅವರು ಇವತ್ತು ಆಶ್ರಮ ನಡೆಸೋ ಜೊತೆಗೆ ಇವತ್ತು ಇವರ ಒಂದು ಆಶ್ರಮದಲ್ಲಿ ಒಂದು ಬಸವಣ್ಣವರನ್ನ ಸಾಕಿ ಅದನ್ನ ಸಣ್ಣದಿಂದ ದೊಡ್ಡದು ಮಾಡಿ ಇವತ್ತು ಒಂದು ದೀಕ್ಷೆತನ ಕೊಡಿಸಿದ್ದಾರೆ ಏನು ಹೆಸರಾಂತ ಚಿಕ್ಕಮಗಳೂರಿನಿಂದ ಮತ್ತೆ ಶರಣ್ಯ ಮತ್ತೆ ಇನ್ನಿತರ ಬಸವಣ್ಣವರನ್ನ ಕರೆಸಿ ಇಲ್ಲಿರ್ತಕ್ಕಂಥ ಏನು ಜನಸ್ನೇಹಿ ಬಸವ ಅಂತೇಳ ಅವ್ರಿಗೆ ದೀಕ್ಷಿತನ ಕೊಡಿಸಿರೋದು ಬಹಳ ವಿಶೇಷವಾದ ದಿನ ಯಾಕೆಂದ್ರೆ ಬಸವಣ್ಣನ ಬಸವ ಅನ್ನೋ ಲೆಕ್ಕದಲ್ಲಿ ಕೋಟ್ಯಾಧಿ ಕೋಟಿ ದೇವರುಗಳು ಅವರಲ್ಲಿ ಇರ್ತಾರೆ ಅನ್ನೋದನ್ನ ನಾವು ಕೇಳ್ಪಟ್ಟಿದ್ದೀವಿ ಯಾಕೆಂದ್ರೆ ಕೋಟ್ಯಾನ ಜೀವರಾಶಿಗಳು ದೇವರುಗಳು ಅವರಲ್ಲಿ ಇರ್ತಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಾವು ಮುಂದಿನ ದಿನಗಳಲ್ಲಿ ಕೇಳ್ಕೊ ಬಂದಿದ್ದೀವಿ ನೋಡಿದೀವಿ ಕೂಡ ಆದ್ದರಿಂದ ಇವತ್ತು ಈ ಒಂದು ಬಸವೇಶ್ವರ ಇವರ ಕಷ್ಟ ಕಾರ್ಪಣೆಗಳನ್ನೆಲ್ಲ ಕಳೆದು ಈ ಒಂದು ಆಶ್ರಮಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳು ಅವರ ವಿರುದ್ಧವಾಗಿ ನಡೀತಾ ಇರತಕ್ಕಂಥ ಕೆಲವು ಕಿಡಿಗೇಡಿಗಳ ದೃಷ್ಟಿ ಹೋಗಲಿ ಜೊತೆಗೆ ಇವ್ರಿಗೆ ಏನೇನೋ ನಷ್ಟ ಆಗಿದೆ ಇವರ ಕನಸುಗಳೆಲ್ಲ ನನಸಾಗಲಿ ಇವರ ಬೇಡಿಕೆಗಳೆಲ್ಲ ದೇವರು ನೆರವೇರಿಸಲಿ ಆ ಬಸವಣ್ಣವರು ಇವ್ರ ಜೊತೆಗೆ ಇವರ ಕುಟುಂಬದ ಜೊತೆಗೆ ಶನ್ ಮಹಾತ್ಮ ಶನಿ ಮಹಾತ್ಮ ಸ್ವಾಮಿ ಇವರ ಕುಟುಂಬದ ಜೊತೆಗೆ ನಿಲ್ಲಲಿ ಜೊತೆಗೆ ಇಷ್ಟು ಸಾವಿರಾರು ಜನ ಇವರಿಗೆ ಕೈ ಹಿಡಿದು ಇಷ್ಟು ನಡೆಸೋದಕ್ಕೆ ಶಕ್ತಿ ಕೊಡ್ತಾ ಇದ್ದಾರೆ ಅವರು ಇನ್ನೂ ಲಕ್ಷಾಂತರ ಜನ ಆಗಲಿ ಇವರ ಜೊತೆಗೆ ನಿಂತ್ಕೊಳ್ಳಿ ಜೊತೆಗೆ ಇಷ್ಟು ನೂರಾರು ಕುಟುಂಬ ಏನು ನೂರು ಇನ್ನೂರು ಜನ ನಾ ಡೈಲಿ ಸಾಕೋದಂದ್ರೆ ಸುಲಭವಾದ ಮಾತಲ್ಲ ಅಂತದ್ರಲ್ಲಿ ಈ ಒಂದು ಕಾರ್ಯವನ್ನು ಮಾಡಿರೋದು ನಮ್ಗೆ ನಿಜವಾಗ್ಲೂ ನಾನು ಎರಡು ತಿಂಗ್ಳು ಆಯ್ತು ಮನೆಯಿಂದ ಹೊರಗಡೆ ಬಂದು ಆತ ಈ ಒಂದು ದೇವರ ಕಾರ್ಯ ಈ ತರ ಒಂದು ವಿಷಯ ಅಂತ ಗೊತ್ತಾದಾಗ ನಿಜವಾಗ್ಲೂ ನಾನು ಬಂದಿದ್ದು ನನಗೆ ಇವತ್ತು ನೋಡಿ ಇದೆಲ್ಲ ನೋಡಿ ಇಲ್ಲಿ ಪುಣ್ಯ ಅನ್ಸಿ ಅನ್ಸುತ್ತೆ ನಮ್ಗಿರ್ತಕ್ಕಂಥ ಕಷ್ಟಗಳನ್ನು ದೇವ್ರು ಪಾರ್ ಮಾಡ್ಲಿ ಜೊತೆಗೆ ನಮ್ಮ ಯೋಗೇಶ್ ಅವ್ರ ಜೊತೆಗೆ ನಾವು ಸದಾ ಭಾರತೀಯರ ಸೇವಾ ಸಮಿತಿ ಸಂಘಟನೆ ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಸ್ನೇಹಿತರು ಬಳಗ ಏನೇನಿದ್ದೀವಿ ಸದಾ ಇವರು ಜೊತೆಗೆ ಇವ್ರ ಕುಟುಂಬದ ಜೊತೆಗೆ ಇರ್ತೀವಿ ಇವ್ರಿಗ ಒಳ್ಳೇದಾಗಲಿ ಎಲ್ರಿಗೂ ಒಳ್ಳೇದಾಗ್ಲಿ ಇವರಂತವ್ರು ಇದ್ರೆ ಎಷ್ಟೋ ಜನ ಮಾದರಿ ಆಗ್ತಾರೆ ಇವ್ರ ನೋಡಿ ನಾವು ಒಂದು ಅಷ್ಟು ಸೇವೆ ಮಾಡಬೇಕು ಅನ್ನೋ ಒಂದು ಭಾವನೆ ಎಲ್ಲರಲ್ಲೂ ಬರುತ್ತೆ ಅನ್ನೋದಕ್ಕೆ ಇವರು ಸಾಕ್ಷಿ ಆಗಿದ್ದಾರೆ ಇವತ್ತು ಜೊತೆಗೆ ಇನ್ನಿತರ ಎಲ್ಲ ರೀತಿಯಲ್ಲಿ ಈ ರಾಜ್ಯದಲ್ಲಿ ದಾನ ಧರ್ಮ ಅನ್ನೋದು ಎಷ್ಟೋ ಕೋಟಿಗಳು ಇಟ್ಕೊಂಡು ಕುಳಿತಾ ಇದ್ರೂ ಯಾರಿಗೂ ಏನ್ ಮಾಡಿ ಏನೂ ಮಾಡಬಾರ್ದು ಅನ್ನೋ ಲೆಕ್ಕದಲ್ಲಿ ಕುಳಿತಾ ಇದ್ರೆ ಗೆದ್ಲಿ ಹಿಡಿದು ಹೋಗುತ್ತೆ ಹೋಗೋವಾಗ ಏನೂ ಎತ್ಕೊಂಡೋಗಲ್ಲ ನೀವು ಅಟ್ಲೀಸ್ಟ್ ಇಂಥ ಒಂದು ಪರವಾಗಿ ನಿರ್ಗತಿಕರ ಪರವಾಗಿ ಅನಾಥ ಪರವಾಗಿ ಇರ್ತಕ್ಕಂಥ ಒಂದು ಆಶ್ರಮಗಳನ್ನು ಬೆಳೆಸುವಂಥ ಕೆಲಸ ಸದಾ ಎಲ್ಲರೂ ಮಾಡಿ ಅಂತೇಳಿ ನಿಮ್ಮಲ್ಲಿ ನಾನು ಮುಗಿದು ಬೇಡ್ಕೊತೀನಿ ಇಂಥ ಒಂದು ಕುಟುಂಬಗಳಿಗೆ ಸಹ ಸಹಕಾರ ಕೊಡಿ ಜೊತೆಗೆ ಇವರಿಗೆ ದೇವರ ಆರೋಗ್ಯ ಭಾಗ್ಯ ಎಲ್ಲ ಇವ್ರ ಕುಟುಂಬದ ಕರುಣಿಸ್ಲಿ ಅಂತೇಳಿ ನನ್ನ ಒಂದು ಎರಡು ವಿಚಾರಗಳನ್ನು ತಿಳ್ಸಕ್ಕೆ ಬಯಸ್ತೀನಿ